ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಜಿಲ್ಲೆ ಹಾಗೂ ಚಿಕ್ಕೋಡಿ ಭಾಗದಿಂದ ವಶಪಡಿಸಿಕೊಳ್ಳಲಾಗಿದ್ದ ಮಾದಕ ವಸ್ತುಗಳನ್ನು ಬೆಳಗಾವಿ ತಾಲೂಕು ನಾವಗೆ ಗ್ರಾಮದ ಕೆಮಿಕಲ್ಸ್ ಘಟಕದಲ್ಲಿ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ನಾಶಪಡಿಸಲಾಯಿತು. ಎಫ್ಎಚ್ ಚಲವಾದಿ, ಅಬಕಾರಿ ಜಂಟಿ ಆಯುಕ್ತರು, ಬೆಳಗಾವಿ ವಿಭಾಗ, ಬೆಳಗಾವಿಯವರ ನೇತೃತ್ವದಲ್ಲಿ ಹಾಗೂ ಡ್ರಗ್ ಡಿಸ್ಪೋಸಲ್ ಕಮಿಟಿ ಸದಸ್ಯರಾದ ವಿಜಯಪುರ ಜಿಲ್ಲೆ ಅಬಕಾರಿ ಉಪ ಆಯುಕ್ತರಾದ ಮುರಳೀಧರ್, ಚಿಕ್ಕೋಡಿ ಜಿಲ್ಲೆಯ ಅಬಕಾರಿ ಉಪ ಆಯುಕ್ತರಾದ ಸ್ವಪ್ನ, ಬಾಗಲಕೋಟೆ ಜಿಲ್ಲೆಯ ಅಬಕಾರಿ ಉಪ ಆಯುಕ್ತರಾದ ಹನುಮಂತಪ್ಪ ಭಜಂತ್ರಿ ಇವರುಗಳ ಸಮಕ್ಷಮ ಬೆಳಗಾವಿ ವಿಭಾಗ ವ್ಯಾಪ್ತಿಯಲ್ಲಿ ಬರುವ ಬೆಳಗಾವಿ ಉತ್ತರ ಜಿಲ್ಲೆ ಚಿಕ್ಕೋಡಿಯ ನಾಲ್ಕುನೂರ ಇಪ್ಪತ್ತೊಂದು ಪಾಯಿಂಟ್ ನೂರ ಅರವತ್ತೆಂಟು ಕೆಜಿ ಗಾಂಜಾ ಹಾಗೂ ಒಂದು ಪಾಯಿಂಟ್ ಒಂಬೈನೂರ ಹದಿನೈದು ಕೆಜಿ Charas, ಬಾಗಲಕೋಟೆ ಜಿಲ್ಲೆಯ ಎಪ್ಪತ್ತೆಂಟು ಕೆಜಿ ಗಾಂಜಾ ಹಾಗೂ ವಿಜಯಪುರ ಜಿಲ್ಲೆಯ ತೊಂಬತ್ತು ಪಾಯಿಂಟ್ ನಾಲ್ಕು ನಾಲ್ಕು ಕೆಜಿ afeem, ನೂರ ಆರು ಪಾಯಿಂಟ್ ಏಳ್ನೂರ ಮೂವತ್ತ ಎರಡು ಕೆಜಿ ಗಾಂಜಾ, ನಾಲ್ಕು ಪೋಫಿ ಸೀಡ್ಸ್ ಅನ್ನು ಬೆಳಗಾವಿ ತಾಲೂಕಿನ ನಾವಗಿ ಗ್ರಾಮದಲ್ಲಿರುವ ಎಸ್ವಿಪಿ ಕೆಮಿಕಲ್ಸ್ ಘಟಕದಲ್ಲಿ ಪರಿಸರಕ್ಕೆ ಹಾಗೂ ಯಾವುದೇ ಪ್ರಾಣಿಗಳಿಗೆ ಹಾನಿಯಾಗದ ರೀತಿಯಲ್ಲಿ ನಾಶಪಡಿಸಲಾಯಿತು.